ಆಯಿತು. ಆ ಮಿಷನನ್ನು ನನ್ನ ಫ್ರೆಂಡಿಗೆ ನಾನು ಕೊಟ್ಬಿಟ್ಟೆ.
ನಿಂದು ತಾಯಿ ಗುಣ.
ಆರ್ ಸಿ ಬಿ ವಿನ್ ಆಗಿದ್ದಕ್ಕೂ ಸಂಬಂಧ ಇದೆಯಾ? Because ಟೊಮೆಟೊ ಗೊಜ್ಜು ಕೂಡ ರೆಡ್ಡು, ಆರ್ ಸಿ ಬಿ ಕೂಡ ರೆಡ್ಡು. ಈ ಸಲ ಕಪ್ ನಮ್ಮದೇ. ಬಿಸಿ ಬಿಸಿ ಆರ್ತದೆ ನೋಡಿ. ರೆಡಿ. ಚಿಕ್ಕದಾಗಿ ಚೊಕ್ಕದಾಗಿ ಆಫೀಸಿಂದ ಬಂದು ಈ ಒಂದು ಟೊಮೆಟೊ ಗೊಜ್ಜನ್ನು ಮಾಡ್ಕೊಳ್ತಾ ಇದ್ದೀನಿ. Hi guys, hello everyone, welcome to Harshi's diary. ಇವತ್ತು ನಾನು ಸಿಂಪಲಾಗಿ ಟೊಮೆಟೊ ಗೊಜ್ಜು ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ನನ್ನ ಅಜ್ಜಿ ಮಾಡ್ತಾರೆ ಟೊಮೆಟೊ ಗೊಜ್ಜು, ಆ ಥರ ಟೇಸ್ಟ್ ಅಂತೂ ಬರೋಕ್ಕೆ ಸಾಧ್ಯ ಇಲ್ಲ ಬಿಡಿ. ವಿತೌಟ್ ಮಸಾಲ ಅಂದರೆ ಅವ್ರ ಮನೇಲೇ ಪ್ರಿಪೇರ್ ಮಾಡಿರುವಂತಹ ಮಸಾಲವನ್ನು ಹಾಕಿ ಮಾಡ್ತಾರೆ. ಬಟ್ ನಾವಿಲ್ಲಿ ಸ್ವಲ್ಪ ಬೇರೆ ಥರ, ಒಟ್ಟಿನಲ್ಲಿ ಅಜ್ಜಿ ಯಾವ ಥರ ಅಡುಗೆ ಮಾಡ್ತಾರೆ ಅಂತ ನೋಡಿದ್ನಲ್ವ, ಸೊ ಆ ರೀತಿಯಾಗಿ ನಾನಿವತ್ತು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯೂಶ್ವಲಿ ನಾನು ಇದರಲ್ಲಿ ನನ್ನ ವ್ಲಾಗಲ್ಲಿ ಏನು ಕುಕ್ ಹೇಳ್ತೀನೋ, ಅಂದರೆ ಅಡುಗೆ ಏನು ಹೇಳ್ತೀನೋ, ಯೂಶ್ವಲಿ ಇದು ಬ್ಯಾಚುಲರ್ಸಿಗೆ ಹೆಲ್ಪ್ ಆಗುವಂತಹ ಅಡುಗೆನೇ ಹೇಳ್ತೀನಿ. ಯಾಕಂದರೆ ಸಿಂಪಲ್, ಬೆಸ್ಟ್, ಚೀಪ್ <laughs> ಇಷ್ಟಲ್ಲಿ ಹೇಳಿರ್ತೀನಿ. ತುಂಬ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಹೇಳಿರಲ್ಲ, ಫಟಾಫಟ್ ಅಂತ ಯಾವ ಥರ ಆಗಬೇಕು ಅಂತ ಹೇಳ್ತೀನಿ. ಎಸ್ಪೆಷಲಿ ಬ್ಯಾಚುಲರ್ಸಿಗೆ ಅಂದರೆ ಈಸಿಯಾಗಿ ಸಿಂಪಲಾಗಿ ಮಾಡ್ಬೋದು, ಒಬ್ರೊಬ್ಬರೇ ಇಬ್ಬರಿಬ್ಬರೇ ಎಲ್ಲ ಇರೋದಕ್ಕೆ. ಸೊ ತುಂಬ ಜನ ಬರ್ತಾರೆ ಅಂದರೆ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸು ಎಷ್ಟೆಷ್ಟು ಅಮೌಂಟ್ ಹೇಳ್ತೀನೋ ಅದ್ರದ್ದು ಡಬಲ್ ಹಾಕಬೇಕು ಅಷ್ಟೇ. ಅದು ನಿಮಗೆ ಹೆಂಗಿದ್ರು ಗೊತ್ತಿರುತ್ತಲ್ವ. ಸೊ let start tomato ಗೊಜ್ಜನ್ನ ಮಾಡೋಕ್ಕೆ ನಾನಂತೂ ರೆಡಿ, ನೀವು ಕೂಡ ನೋಡೋದಕ್ಕೆ ರೆಡಿ ಇದ್ದೀರಿ ಅಂತ ಅಂದ್ಕೊಳ್ತಾ ಸ್ಟಾರ್ಟ್ ಮಾಡೋಣ ಅಲ್ವಾ. Once again welcome to Harshi's diary. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಂ, ನಾಲ್ಕು ಟೊಮೆಟೊ ತೊಗೊಂಡಿದ್ದೀನಿ. ಈರುಳ್ಳಿಯನ್ನು ಕಟ್ ಮಾಡಬೇಕು. ಸೊ ಈರುಳ್ಳಿ ಕಟ್ ಮಾಡೋ ಮಿಷನ್ ಇತ್ತು ಅಂದರೆ ಸಣ್ಣದೊಂದು ಮಿಷನ್, ಅದರೊಳಗೆ ಈರುಳ್ಳಿ ಹಾಕಿದರೆ ಟಕ್ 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 ಅಂತ ಕುಟ್ಟಿದ್ರೆ ಪಟ್ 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 ಅಂತ ಇಷ್ಟಿಷ್ಟು ಚಿಕ್ಕ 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 ಚಿಕ್ಕದಾಗಿ ಕಟ್ಟಾಗ್ತಾಯಿತ್ತು. ಆ ಮಿಷನನ್ನು ನನ್ನ ಫ್ರೆಂಡಿಗೆ ನಾನು ಕೊಟ್ಬಿಟ್ಟೆ.
ನಿಂದು ತಾಯಿ ಗುಣ.
ಸೊ ಇದನ್ನು ಇವಾಗ ಚಾಕುಲಿ ಕಟ್ ಮಾಡಬೇಕು. ಬನ್ನಿ. ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ.
ರಾತ್ರಿ ಒಂದ್ ಗಂಟೆಗೆ ಕೊತ್ತಿಮೀರಿ ಸೊಪ್ಪು ತಕೊಂಡ್ ಬಂದಿದ್ದು ಅಂಗಡಿನಲ್ಲಿ.
ಮೂರು ಹಸಿ ಮೆಣಸಿನ್ಕಾಯಿನ ಹಾಕ್ತಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಒಂದು ಬೇರೆಯೇ ಟೇಸ್ಟ್ ಕೊಡುತ್ತೆ, ಏನಂತೀರೋ. ಸೊ ಈ ಬೆಳ್ಳುಳ್ಳಿನ ನಂಗೆ ಹಿಂಗೆ ಸುಲಿಬೇಕಾದ್ರೆ ಏನು ನೆನಪಾಗುತ್ತೆ ಅಂದರೆ, ಸಣ್ಣವರಿದ್ದಾಗ ಮನೇಲಿ ಅಂದರೆ ತರಕಾರಿ ಕಟ್ ಮಾಡಿ ಇವಳಿಗೆ ಅಥವಾ ಇನ್ನೊಂದೇನೋ ಒಂದು ಮಾಡು ಅಂತ ಹೇಳೋಕ್ಕೆ ಪೇರೆಂಟ್ಸಿಗೆ ಭಯ, ಅಂದರೆ ಕೈಗೆ ಕಟ್ಟಾದರೆ ಬೆರಳು ಗಿಳ್ಳು ಏನಾದರೂ ಕಟ್ ಮಾಡಿಕೊಂಡ್ರೆ ಅಂತ ಭಯ. ಅದಕ್ಕೋಸ್ಕರ ತಗೋ ಈ ಬೆಳ್ಳುಳ್ಳಿ ಬಿಡಿಸ್ಕೊಡು ಅಂತ ಕೊಡ್ತಾಯಿದ್ರು. ನೆನಪಿದೆಯಾ ನಿಮ್ಮನೇಲೂ ಹಿಂಗೇನಾ? ಅಂದರೆ ಈಸಿ ಅಲ್ವಾ ಅದು.
ಅದಕ್ಕೋಸ್ಕರ ಬೆಳ್ಳುಳ್ಳಿನ ಸುಲಿಯೋದಕ್ಕೆ ಹೇಳ್ತಾಯಿದ್ರು. ಆ್ಯಕ್ಚುಲಿ ಬೆಳ್ಳುಳ್ಳಿ ಕಷ್ಟನೇ, ಏನು ಗೊತ್ತಾ, ಈ ಥರ ಉಗುರಿಗೆಲ್ಲ ಹೋಗೋದು ತುಂಬ ನೋವಾಗುತ್ತೆ. ಉಗುರಿಗೆಲ್ಲ ಹೋಗ್ಬಿಟ್ರೆ ಅದು ತೆಗಿಬೇಕಾದ್ರೆ. ಬೆಳ್ಳುಳ್ಳಿಯನ್ನು ತೆಗಿಯೋಕ್ಕೂ ಕೂಡ ನ್ಯಾಕ್ ಬೇಕು ಫ್ರೆಂಡ್ಸ್, ನ್ಯಾಕ್ ಬೇಕು, ನ್ಯಾಕ್ ಬೇಕು. ಸೊ ನಂಗೆ ಅದೇ ಬೆಳ್ಳುಳ್ಳಿ ಸಿಪ್ಪೆನ ತೆಗಿಬೇಕಾದ್ರೆ ಯಾವಾಗಲೂ ನನ್ನ ಚೈಲ್ಡ್ಹುಡ್ ಡೇಸ್ ನೆನಪಾಗುತ್ತೆ. ತಗೋ ಈ ಬೆಳ್ಳುಳ್ಳಿ ತೆಕ್ಕೊಡು ಸಾಕು, ಬೇರೆ ಏನು ಬೇಡ ಅಂತ ಹೇಳ್ತಾ ಇದ್ದಿದ್ದು. ಸೊ ಇಷ್ಟು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ. ಇನ್ನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀರಾ, ಮಾಡ್ಕೊಳ್ಬಹುದು. ಸೊ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ. ಸೊ ಈ ಥರ ಕಟ್ ಮಾಡ್ಕೊಂಡಿದ್ದು ನೋಡ್ತಿದ್ರೆ ನನಗಂತೂ ಒಂಥರ ಥೆರಪಿ ಅಂತಲೇ ಹೇಳ್ಬೋದು. ನಿಮಗೇನು ಅನಿಸುತ್ತೆ? ಥೆರಪಿ ಹೌದು ತಾನೆ? ನನಗೆ ಹಂಗೆ ಅನಿಸುತ್ತೆ, ಏನೋ ಒಂಥರ ಖುಷಿ ಆಗುತ್ತೆ. ಹೊರಗಡೆ ಸಖತ್ತಾಗಿ ಮಳೆ ಬರ್ತಾ ಇದೆ, ಪಿರಿ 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 ಅಂತ. ಅಡುಗೆನ ಸ್ಟಾರ್ಟ್ ಮಾಡಬೇಕು. ಎಲೆ, ಬೇವಿನ ಎಲೆನೊಂದು ಹೇಳಲಿಕ್ಕೆ ಮರ್ತಿದ್ದೆ ಗಾಯ್ಸ್, ಸಾರಿ. ಬೇವಿನ ಎಲೆನ ಒಂದು ಹಾಕಬೇಕು. ಸೊ ನಾನು ಹೀಗೆಲ್ಲ ತೆಗೆದಿಟ್ಟಿದ್ದೀನಿ ಈ ಥರ ಬಾಕ್ಸಲ್ಲಿ. Okay, let start as usual. ಹಚ್ಕೊಬೇಕು. ಎಣ್ಣೆ ಸ್ವಲ್ಪ ಬಿಸಿ ಬಿಸಿ ಆಗ್ತಾ ಇದ್ದ ಹಾಗೆ ನಾನು ಮೆಣಸಿನಕಾಯಿಯನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ, ಟೊಮೆಟೊವನ್ನು ಹಾಕುವಂಥ ಸಮಯ ಬಂದೇ ಬಿಡ್ತು. ಹಾಕಿ ಈ ಥರ ಸ್ಮೆಲ್ ಬರಬೇಕಾದ್ರೆ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಈ ಥರ ಸೌಂಡ್ ಬರಬೇಕಾದ್ರೆ ಖುಷಿ. ಕುಕ್ಕಿಂಗಿಂದು ವ್ಲಾಗ್ ಎಲ್ಲ ಮಾಡ್ತಾರಲ್ಲ, they are really great. ನನಗೆ ಒಂದು ದಿನ ಎರಡು ದಿನಕ್ಕೆ ಮಾಡಬೇಕಾದ್ರೇ ಸಾಕಾಯಿತು. ಅವ್ರು ಅದನ್ನೇ ಮೇಯ್ನಾಗಿ ತಗೊಂಡಿರ್ತಾರಲ್ವಾ, ಸೀರಿಯಸ್ಲಿ ಗ್ರೇಟ್ ಅಪ್ಪ. ಓ, ಕರಿಬೇವು ಸೊಪ್ಪು ಹಾಕೋದು ಮರ್ತೆ. ಈಗ ಹಾಕ್ಬೋದಾ ಕರಿಬೇವು? ಈ ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ ಬಾಕ್ಸ್, ಹಾಕೇ ಇಲ್ಲ. ಅಳಿಯಲ್ಲ ಮಗಳು ಗಂಡ ಅಲ್ವಾ? ಹ್ಞೂ ಓಕೆ, ಬೇವಿನ ಸೊಪ್ಪು ಹಾಕಿದೆ. ಆಮೇಲೆ ಅದೇ ಕೊತ್ತಂಬರಿ ಸೊಪ್ಪು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಮೇಲೆ ಡಿಸೈನಿಗೆ ಹೀಗೆ ಉದುರಿಸ್ತಾರೆ ಎಲ್ಲ ಆದಮೇಲೆ. ಕೆಲವೊಬ್ಬರು ಫಸ್ಟಿಗೆ ನಾನು ಈರುಳ್ಳಿ ಹಾಕಿ ಹುರಿಬೇಕಾದ್ರೆ ಹುರಿತಾರೆ. ನಾನು ಈಗ ಹಾಕ್ತೀನಿ, ಅದು ಕುದೀತಾ ಇದೆಯಲ್ಲ ಅಲ್ಲಿ ಆವಾಗ ಹಾಕ್ತೀನಿ.
ಹ್ಞೂ ಒಮ್ಮೆ ಕಲಿಸುವ. ಅನ್ನಕ್ಕೆ, ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿಗೆ ಎಲ್ಲ ಆಗುತ್ತೆ ಫ್ರೆಂಡ್ಸ್. ಆಹಾ, ಓಹೋ, ಹೇಗೆ ಬಿಸಿ ಬಿಸಿ ಆರ್ತದೆ ನೋಡಿ. ಬಲ್ಲೆ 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 ಬಲ್ಲೆ. ಮನೆ ಬಿಟ್ಟು ಬಂದೆ ವ್ಲಾಗಿಗೆ ಒಳ್ಳೆ ವ್ಯೂಸ್ ಬಂದಿದೆ, ಒಳ್ಳೆ ರಿವ್ಯೂಸ್ ಬಂದಿದೆ. Thank you so much. ಇದೇ ಥರ ಸಪೋರ್ಟು ಸದಾ ಇರಲಿ. ನಾನು ಯಾವಾಗಲೂ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನೂ ನೋಡಲಿಲ್ಲ ಅಂದರೆ ಹೋಗಿ ನೋಡಿ, ಎಲ್ಲ ವ್ಲಾಗ್ಸು ನೋಡಿ. ಆ ವ್ಲಾಗು ಚೆನ್ನಾಗಿ ಓಡಿದೆ. ಅಡುಗೆ ಎಲ್ಲ ಮಾಡಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದೆ. ಸೊ ಅದೊಂಥರ ನೆಮ್ಮದಿ ಅಲ್ವಾ, ಅಡುಗೆ ಮಾಡಿ ಆದಮೇಲೆ ಅಡುಗೆ ಮನೆ ಕ್ಲೀನ್ ಮಾಡೋದು. ರೈಸ್ ಆ್ಯಂಡ್ ಟೊಮೆಟೊ ಗೊಜ್ಜು is ready and one more ಮೊಸರು ಕೂಡ ಇದೆ. ಇನ್ನೇನು ಊಟ ಮಾಡೋದೆ. ಆರ್ ಸಿ ಬಿ ವಿನ್ ಆಗಿದ್ದಕ್ಕೆ ಪಟಾಕಿಯನ್ನು ಹೊಡಿತಾ ಇದ್ದಾರೆ. ನಾನು ಟೊಮೆಟೊ ಗೊಜ್ಜು ಮಾಡಿದ್ದಕ್ಕೂ ಆರ್ ಸಿ ಬಿ ವಿನ್ ಆಗಿದ್ದಕ್ಕೂ ಸಂಬಂಧ ಇದೆಯಾ? ಟೊಮೆಟೊ ಗೊಜ್ಜು ಕೂಡ ರೆಡ್ಡು, ಆರ್ ಸಿ ಬಿ ಕೂಡ ರೆಡ್ಡು. ಈ ಸಲ ಕಪ್ ನಮ್ಮದೇ. ರೆಡಿ. ನೋಡೋದಕ್ಕೆ ಯಮ್ಮ ಕಾಣ್ತಾ ಇದೆ.
ವಾವ್!
ಶಭಾಷ್, ಸೀರಿಯಸ್ಲಿ ಚೆನ್ನಾಗಾಗಿದೆ. ನಾನು ಮಾಡಿರೋ ಅಡುಗೆ ಅಂತ ಹೇಳ್ಕೊಂಡು ನಾನು ನನ್ನ ನಾನು ಹೊಗಳ್ತಾ ಇಲ್ಲ, ನಿಜವಾಗ್ಲೂ ಚೆನ್ನಾಗಾಗಿದೆ. ಫಸ್ಟ್ ಟೈಮ್ ಆ್ಯಕ್ಚುಲಿ ಸಕ್ಕರೆ ಹಾಕಿದ್ದು, ಹೆಂಗಾಗುತ್ತೆ ನೋಡೋಣ ಅಂತ. ಚೆನ್ನಾಗಿದೆ, ನೀವು ಬೇಕಾದ್ರೆ ಟ್ರೈ ಮಾಡ್ಬೋದು. ಒಂದು ಕಡೆ ಆರ್ ಸಿ ಬಿ ವಿನ್ ಆಗಿದ್ದ ಖುಷಿ, ಇನ್ನೊಂದು ಕಡೆ ಗೊಜ್ಜು ಸಕ್ಕತ್ತಾಗಿದೆ. ನೀವೊಂದ್ಸಲಿ ಟ್ರೈ ಮಾಡಿ, ಸೀರಿಯಸ್ಲಿ ಚೆನ್ನಾಗಿದೆ. ನೆಕ್ಸ್ಟು ಇದಕ್ಕೆ ಮೊಸರು ಹಾಕ್ಕೊಂಡು ತಿಂತೀನಿ, ಅದು ಕೂಡ ಸೂಪರ್ ಆಗುತ್ತೆ. ಸೊ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಓಕೆ? ಬಿಸಿ ಬಿಸಿ ಅನ್ನ ತುಪ್ಪ, best combination ever. Bye bye.